Ullalavani ಪತ್ರಿಕೆ ವ್ಯಾಪಾರಸ್ಥರು ಮತ್ತು ಗ್ರಾಹಕರ ಅನುಕೂಲಕ್ಕಾಗಿ ಹೊಸ ಅಂಕಣವನ್ನ ಪ್ರಾರಂಭಿಸ್ತಾ ಇದ್ದು, ಇದರಿಂದ ಸ್ಥಳೀಯ ವ್ಯಾಪಾರ, ಸೇವೆಗಳು ಮತ್ತು ಸಂಸ್ಥೆಗಳ ಕುರಿತಂತೆ ಹೆಚ್ಚಿನ ಜನಪ್ರಿಯತೆ ಮತ್ತು ತಲುಪುವಿಕೆ ಒದಗಿಸಲಿದೆ. ಈ ಅಂಕಣದ ವೈಶಿಷ್ಟ್ಯಗಳು: ನಿಮ್ಮ ವ್ಯಾಪಾರ ಅಥವಾ ಸಂಸ್ಥೆಯ ಸುದ್ದಿ, ಎಲ್ಲಿಯೂ ಸುದ್ದಿಯಾಗದ ಆದರೆ ಪ್ರಾಮುಖ್ಯತೆ ಪಡೆದ ಸುದ್ದಿಗಳನ್ನ ಪ್ರಕಟಿಸಲು ಅವಕಾಶ. ಉತ್ಪನ್ನ ಸೇವೆಗಳ ಪರಿಚಯ, ನಿಮ್ಮ ಹೊಸ ಉತ್ಪನ್ನಗಳು, ವಿಶೇಷ ಕೊಡುಗೆಗಳು ಅಥವಾ ಸೇವೆಗಳ ಬಗ್ಗೆ ಗ್ರಾಹಕರಿಗೆ ತಿಳಿಸುವ ವೇದಿಕೆ. ಮಾಹಿತಿ ಮತ್ತು ಸಂದರ್ಶನ, ನಿಮ್ಮ ಉದ್ಯಮದ ಯಶಸ್ಸಿನ ಕಥೆಗಳು, ವಿಶೇಷ ಪ್ರಾರಂಭಗಳು ಅಥವಾ ಅಪರೂಪದ ಸೇವೆಗಳ ಬಗ್ಗೆ ವಿವರ. ಗ್ರಾಹಕರ ತಲುಪುವಿಕೆ, ಉಳ್ಳಾಲ ಮತ್ತು ಸುತ್ತಮುತ್ತಲಿನ ಜನರು ನಿಮ್ಮ ಸಂಸ್ಥೆಯ ಬಗ್ಗೆ ತಿಳಿದುಕೊಳ್ಳಲು ಉತ್ತಮ ಅವಕಾಶ. ಆನ್ಲೈನ್ ಅಥವಾ ಪ್ರಿಂಟ್ ಪ್ರಚಾರ, ಉಳ್ಳಾಲವಾಣಿಯ ಮುದ್ರಿತ ಹಾಗೂ ಡಿಜಿಟಲ್ ಆವೃತ್ತಿಯಲ್ಲಿ ನಿಮ್ಮ ಮಾಹಿತಿ ಪ್ರಕಟಣೆಯಾಗಲಿದೆ. ನಿಮ್ಮ ಸಂಸ್ಥೆಯ ಸುದ್ದಿ ಹಂಚಲು ನೀವು ಸಂಪರ್ಕಿಸಬೇಕಾದಂತಹ ದೂರವಾಣಿ nine eight four five four seven double eight five eight ಅಥವಾ double nine seven two five two eight one one zero. ಇನ್ನು ಆಫೀಸ್ ವಿಳಾಸ: ಅಪ್ಪಚ್ಚಿ ಕಾಂಪ್ಲೆಕ್ಸ್, ಕುತ್ತಾರು ಪದವು, ಕೆಳಗಿನ ಮಹಡಿ, ಉಳ್ಳಾಲ ತಾಲೂಕು. W W dot Ullalavani dot com. ನಿಮ್ಮ ವ್ಯಾಪಾರ ಅಥವಾ ಸಂಸ್ಥೆಯ ಬಗ್ಗೆ ಮಾಹಿತಿ ಹಂಚಿಕೊಳ್ಳಲು ನೀವು ಸಂಪರ್ಕಿಸಬಹುದು.